ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ಅಕ್ಕ ಡ್ಯೂಟಿಗೆ ಹೋಗಿ ಬಂದಮೇಲೆ ಗೋಬಿ ತೊಗೊಂಡು ಬಂದಿದ್ದರು. ಗೋಬಿ ತೊಗೊಂಡು ಬಂದು ಜೊತೆಗೆ ರಾಗಿ ಹಿಟ್ಟು ಕೂಡ ತೊಗೊಂಡು ಬಂದಿದ್ದರು. ಏನಕ್ಕಪ್ಪ ಅಂತಂದರೆ ಇನ್ನು ಬೇಸಿಗೆ ಸ್ಟಾರ್ಟ್ ಆಯ್ತಲ್ವ, ತಂಪಾಗಬೇಕು ಅಂತಂದ್ಬಿಟ್ಟು ಟೀ ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟು ಇಲ್ಲಿ ರಾಗಿ ಗಂಜಿನ ತೊಗೋಬೇಕಾಗುತ್ತೆ. ಹಾಗಾಗಿ ಒಂದು ಪಾಕೆಟ್ ಆಗುವಷ್ಟು ಒಂದು ತೊಗೊಂಡ್ಬಂದಿದ್ದಾರೆ. ಇದು ಸ್ವಲ್ಪ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಆಗಲಿ, ನೆಕ್ಸ್ಟ್ ಮತ್ತೆ ತೊಗೊಂಡು ಬರ್ತಾರೆ. ನೋಡ್ತಾ ಇರ್ಬೋದು, ಇಲ್ಲಿ ಗೋಬಿ ಕೂಡ ತೊಗೊಂಡು ಬಂದಿದ್ದಾರೆ. ಗೋಬಿ ನಮಗೆ ಎಲ್ಲ ಮಕ್ಕಳಿಗೆ ಐದು ಪಾರ್ಸಲ್ ಕಟ್ಸ್ಕೊಂಬಂದಿದ್ದಾರೆ. ನೋಡ್ತಾ ಇರ್ಬೋದು, ಐದು ತೊಗೊಂಡು ಬಂದರೂ ಕೂಡ ಇಲ್ಲಿ ನಮಗೆ ಸಿಗೋದಿಲ್ಲ. ಹಾಗಾಗಿ ಮಕ್ಕಳು ಇದ್ದಾರಲ್ವ ಮನೇಲಿ, ಹಾಗಾಗಿ ಮಕ್ಕಳಿಗೆ ಗೋಬಿ ಕಟ್ಸ್ಕೊಂಡು ಬಂದು ಟೇಸ್ಟ್ ಮಾಡೋಣ ಅಂತಂದ್ಬಿಟ್ಟು ನೋಡ್ತಾ ಇದ್ದೀವಿ ಇಲ್ಲಿ.
ಗೊತ್ತಿಲ್ಲ
ಅದು ಆಸೆಮ್ ಅದು
ಹೆಂಗಿದಾವೆ. ಆ
ಚಿಕನ್ನು
ಟೂ.
ಮತ್ತೆ ಪ್ಯಾಕ್.
ಯಾವ ಥರ ಮಾಡಿದಾರೆ ನೋಡಿ ಪ್ಯಾಕ್.
ನಾವು ಕಳ್ತನ ಮಾಡಿಲ್ಲ, ಹೆಂಗಿತ್ತು ಹಂಗೆ ಇದೆ ಪ್ಯಾಕು. ನಾವು ಕಳ್ತನ ಮಾಡಿಲ್ಲ.
ಕೇಕು.
ಕೇಕು ಇದು ಇನ್ಮೇಲಿಂದ ಚಹಾ ಕುಡಿಯಂಗಿಲ್ಲ. ಹಾಂ, ಯಾರಿಗೆ ಬೇಕಾದ ರಾಗಿ ಅಂಬ್ಲಿ, ರಾಗಿ ಗಂಜಿ ಡೈಲಿ ಬೆಳಗ್ಗೆ ಎಲ್ಲರಿಗೂ.
ಹಾಂ, ನನಗೆ ನನಗೆ ಬೇಕು, ನನಗೆ ನನಗೆ ಹ್ಞೂ
ಹ್ಞೂ, ಎಳ್ನೀರು ಯಾರಿಗೆ ಬೇಕು?
ಎಳ್ಳೀರು ನನಗೆ ಬೇಡ.
ಇಲ್ಲಿ ತಗ ಕುಡಿ ಎಳ್ನೀರು.
ಹ್ಞೂ, ಇದು ಬೇಕು ನನಗೆ.
ಹಾಂ, ರಾಗಿ ಹಿಟ್ಟು ಸರಿ ಬಿಡು. ಇದು ಯಾರಿಗೆ ಬೇಕು? ಇದು ಯಾರಿಗೆ ಬೇಕು?
ನನಗೆ ಇಲ್ಲವ, ಅದು ಪ್ಯಾಕ್ ಹೊಡೆದದ್ದು ನನಗೆ ಗೊತ್ತಿಲ್ಲ.
ತಗ. ಪ್ಯಾಕ್ ಹೊಡೆದು.
ಆಫ್ ಮಾಡ. ಬಾಯ್ ಬಾಯ್ ಬಾಯ್.
ಬಾಯ್.
ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ನೋಡ್ತಾ ಇರ್ಬೋದು. ಈ ಸಾಯಂಕಾಲ ನಾನು ನಿನ್ನೆ ನೈಟು ರಾಗಿ ಹಿಟ್ಟು ತೊಗೊಂಬಂದಿದ್ರು ಅಂತ ಹೇಳಿದ್ನಲ್ವ, ಇವಾಗ ಅದೇ ಟೀ ಕೂಡ ಬೇಕು, ಟೀ ಕೂಡ ಮಾಡಿದ್ವಿ. ಟೀ ಆದಮೇಲೆ ಟೀ ಯಾರಿಗೆ ಬೇಕೋ ಕುಡ್ದಾದ್ಮೇಲೆ ಇವಾಗ ರಾಗಿ ಅಂಬ್ಲಿ ಕೂಡ ಮಾಡ್ತಾಯಿದ್ದೀನಿ. ಸೈಡಲ್ಲಿ ಜವಳಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ರೊಟ್ಟಿ ಮಾಡ್ತಾಯಿದ್ದಾರೆ ಅಕ್ಕ ಮತ್ತು ಖುಷಿ ಇಬ್ಬರು ರೊಟ್ಟಿ ಮಾಡ್ತಿದ್ದಾರೆ. ಈಗ ನಾನು ಪಲ್ಯ ಐಟಮ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಪಲ್ಯ ಮತ್ತು ರಾಗಿ ಅಂಬ್ಲಿ ಮತ್ತು ಇನ್ನೊಂದು ಮೊಸರುಗಾಯಿ ಮಾಡಬೇಕು. ಯಾಕಂದರೆ ಒಂದು ಐಟಮ್ ಆದರೆ ಆಗೋದಿಲ್ಲ ನಮಗೆ, ಎರಡು ಐಟಮ್ ಆದರೆ ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಮೇಲೆ ಕೆಲಸ ಇರುವಂಥ ಒಂದು ಏನೋ ಐಟಮ್ಸ್ ಪಲ್ಯದ್ದು ಮತ್ತು ಏನಾದರೂ ಬೇಕಾದ್ರೆ ಟೀ ಬೇಕಂದ್ರೆ ಟೀ ಮತ್ತು ಈ ಥರದ್ದು ಏನಾದರೂ ಬೇಕಂದ್ರೆ ಮಾಡಿಕೊಡ್ಬೇಕು ಅಂತಂದ್ಬಿಟ್ಟು ಆ ಥರ ಒಂದೊಂದು ದಿನ ಒಬ್ಬರು ಹಂಚ್ಕೊಂಡು ಕೆಲಸ ಮಾಡ್ತಿದ್ವಿ. ಮತ್ತು ಅವ್ರ ಒಂದ್ಸತಿ ನಾನು ಮಾಡ್ತೀನಿ. ಈ ರೀತಿ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸಕ್ಕರೆ ಹಾಕಿರಲಿಲ್ಲ ಸ್ನೇಹಿತರೆ, ಬೆಲ್ಲ ಹಾಕಿದ್ದೆ. ಬೆಲ್ಲ ಆದರೆ ಇನ್ನೂ ತಂಪು ಅಂತಂದ್ಬಿಟ್ಟು ಬೆಲ್ಲ ಯೂಸ್ ಮಾಡಿದೆ ಇಲ್ಲಿ. ಸಕ್ಕರೆ ಆದರೆ ಅದು ಹೀಟು, ಬಾಡಿ ಹೀಟ್ ಮಾಡುತ್ತೆ. ನಾವೇನು ರಾಗಿ ಅಂಬ್ಲಿ ಕುಡಿದ್ರೂ ಕೂಡ ವೇಸ್ಟೇ. ಹಾಗಾಗಿ ಇಲ್ಲಿ ಬೆಲ್ಲ ತೊಗೊಂಡ್ಬಿಟ್ಟು ನಾನು ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಸಹ ಜವಳಿಕೆನ ಹುರಿತಾ ಇದ್ದೀನಿ. ಇದು ಕುದೀತಾ ಕುದೀತಾ ಸ್ವಲ್ಪ ಬಿಟ್ಬಿಟ್ಟು ಕುಡಿದ್ರೆ ಆಯಿತು ಅಂತಂದ್ಬಿಟ್ಟು ಇದು ಇಳಿಸಿದೆ ನಾನು. ಅದಾದಮೇಲೆ ಅಂದರೆ ಡೈಲಿ ಇಂಥದ್ದೊಂದು ಇವಾಗ ಬೇಸಿಗೆ ಟೈಮಲ್ಲಲ್ವ, ಕುಡಿದ್ರೆ ತುಂಬ ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು ಅಂತಂದ್ಬಿಟ್ಟು ಮಾಡ್ತಾಯಿರೋದು. ಇಲ್ಲಿ ಪುಷ್ಪ ರೊಟ್ಟಿ ಮಾಡ್ತಾಯಿದ್ದಾರೆ, ಇಲ್ಲಿ ಅಕ್ಕ ಕೂಡ ಬೇಯಿಸ್ತಾಯಿದ್ದಾರೆ. ಇನ್ನೂ ಇಷ್ಟು ಹಿಟ್ಟಿದೆ, ನಮಗೆ ಬೇಕು ಹತ್ತತ್ರ ಒಂದು ಮೂರು ಸೇರು ಹಿಟ್ಟು ಬೇಕು. ಹಾಗಾಗಿ ಇಲ್ಲಿ ಮೂರು ಸೇರು ಆಗುವಷ್ಟು ರೊಟ್ಟಿ ಡೈಲಿ, ಅಂದರೆ ಒಂದು ದಿನ ಗ್ಯಾಪ್ ಮಾಡ್ತೀವಿ ಒಂದೊಂದು ಸಲ. ಡೈಲಿ ಅಂದರೆ ಡೈಲಿ ಇಲ್ಲ, ಒಂದಿನ ಟಿಫನ್ ಮಾಡ್ತೀವಿ, ಒಂದು ಎರಡು ದಿನ ರೊಟ್ಟಿ ಮಾಡ್ತೀವಿ. ಈ ರೀತಿ ಮಾಡಿಕೊಂಡು ಹೋಗೋದು. ಕಟ್ಟಿಗೆ ಒಲೆ ಮೇಲೆ ನಾವು ರೊಟ್ಟಿನೇ ಮಾಡೋದು ಯಾವಾಗ್ಲೂ. ಗ್ಯಾಸ್ ಅಂದರೆ ನಮಗೆ ಸಾಕಾಗಲ್ಲ, ಗ್ಯಾಸು ತುಂಬ ಬೇಕಾಗುತ್ತೆ ರೊಟ್ಟಿಗೆ. ಹಾಗಾಗಿ ನಾವು ಕಟ್ಟಿಗೆ ಒಲೆ ಮೇಲೆ ಮಾಡೋದು. ಜವಳಿಕಿನ ಹುರಿದು ಆದಮೇಲೆ ಇಲ್ಲಿ ನಾನು ಒಗ್ಗರಣೆ ಹಾಕ್ತಿದ್ದೀನಿ ಅದೇ ಪಲ್ಯನ. ಹುರಿದು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಸ್ವಲ್ಪ ಎಳೆದು ಇದೆ ಜವಳಿಕಾಯಿ, ಹಾಗಾಗಿ ನಾನಿಲ್ಲಿ ಆ ಟೊಮೊಟೊ ಈರುಳ್ಳಿ ಎಲ್ಲ ಬೇಯಿಸ್ಕೊಂಡ್ಬಿಟ್ಟು ನಮಗೆ ಏನಪ್ಪ ಅಂತಂದರೆ ಶೇಂಗಾ ಪೌಡರು ಮತ್ತು ಗುರಳ್ ಪುಡಿ ಹಾಕಿದ್ರೆ ಪಲ್ಯ ರೆಡಿ ಆದಂಗೆ. ಹಾಗಾಗಿ ನಾನು ಅವು ಎರಡೂ ಇಲ್ಲ ಅಂತಂದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಪಲ್ಯ, ಎರಡೂ ಬೇಕೇ ಬೇಕು. ಇಲ್ಲಿ ಅಕ್ಕ ರೊಟ್ಟಿ ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು.
ಕಡಿ ತೆಗಿ ಕಡಿ ಅಡ್ಡಕ್ಕಾತ ಮತ್ತು ರೊಟ್ಟಿ ಗಿಟ್ಟಿ ಹೊರಗಿರ್ದಿ. ಇನ್ನು ಸ್ವಲ್ಪ ಮುಂದಕ್ಕೆ ಸರಿ ಪುಷ್ಪ, ಇನ್ನೊಂಚೂರು ಸರಿ ಮುಂದಕ್ಕೆ.
ಬಾ ಮ್ಯಾಕ್ ಕೂತ್ಕೋ ಬಾ ಇಲ್ಲಿ.
ಓ ತೊಡೆ ಮೇಲೆ ಅಲ್ಲಿ ಕುತ್ಕೊಂಡು ರೊಟ್ಟಿ ಹುರ್ದು. ಇಲ್ಲಿ ಚೌಳಿಕಾಯಿ ಪಲ್ಯ, ರೊಟ್ಟಿ. ಇಲ್ಲಿ ಅಮ್ಮ ರೊಟ್ಟಿ ಮಾಡ್ಲತ್ತಾರ, ಇಲ್ಲಿ ಪಲ್ಯ ಬೇಯಕತ್ತದಿ. ನಮ್ಮ ಭಾಗ್ಯನ ಡೈಲಾಗ್ ಅದು.
ಇಲ್ಲಿ ನೋಡ್ತಾ ಇರ್ಬೋದು ಮೊಸರುಕಾಯಿ ಅನ್ನಲ್ವ, ಇದು ಕೂಡ ತಂಪಾಗುತ್ತೆ. ಮೊಸರು ಮತ್ತು ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟ್ ಬೇಕಂದರೆ ಕ್ಯಾರೆಟು ಈ ರೀತಿ ಹಾಕ್ಕೊಂಡಾದರೂ ನೀವು ಮಾಡ್ಕೋಬೋದು. ಬಟ್ ನಾನಿಲ್ಲಿ ಕ್ಯಾರೆಟ್ ಇತ್ತು, ಹಾಕಿರಲಿಲ್ಲ. ಜಸ್ಟ್ ಸೌತೆಕಾಯಿ, ಈರುಳ್ಳಿ, ಮೆಣಸಿನ್ಕಾಯಿ, ಉಪ್ಪು ಮತ್ತು ಮೊಸರು ಹಾಕಿಬಿಟ್ಟು ಕಲಸಿದೆ.
ಇದು ಅಲ್ಲಿ ದಿನ ಮಾಡೋದು, ಕೈ ಕೊಡೋದು ಓಡೋದು.
ರೊಟ್ಟಿ ಜೊತೆಗೆ ಚೆನ್ನಾಗಾಗುತ್ತೆ ಅಂತಂದ್ಬಿಟ್ಟು. ಇಲ್ಲಿ ಅಕ್ಕ ಅವ್ರಿಗೆ ಡ್ಯೂಟಿ ಟೈಮ್ ಆಯಿತು, ಹಾಗಾಗಿ ಅರ್ಧಂಬರ್ಧ ಮಾಡಿ ಹೋದರು. ಇನ್ನು ನೆಕ್ಸ್ಟ್ ನಾನು ಪಲ್ಯ ಎಲ್ಲ ಮಾಡಿದ್ನಲ್ವ, ಇವಾಗ ರೊಟ್ಟಿ ಬೇಯಿಸ್ಬೇಕು.
ಅವಂತ
ರೊಟ್ಟಿ ಬೇಯಿಸಿ
ನಮ್ಮ ಪುಷ್ಪ ನೋಡಿ ಹೊಟ್ಟೆಸ್ದಾಗ ಹೊಟ್ಟೆಸ್ದಾಗ ಚಿಬ್ಲಿನ ಕರ್ಕೊಂಡು ತಿಂದ್ಬಿಟ್ಟ. ರೊಟ್ಟಿ ಸುಟ್ಕಂತ ರೊಟ್ಟಿ ಸುಟ್ಕಂತ. ಹಾಂ, ಅಲ್ಲಿ ಇನ್ನೂ ಸ್ವಲ್ಪ ಐತೆ, ತಿಂದ್ಬಿಡು ಅಷ್ಟು ಹೋಗಲಿ.
ನೋಡಿ, ಹೊಟ್ಟೆ ರೊಟ್ಟಿ ಹಸಿವಾದಾಗ ರೊಟ್ಟಿ ಉಣಲ್ಲ, ಹೊಟ್ಟೆ ಹಸಿವಾದಾಗ ಚಿಬ್ಲಿ ತಿಂತಾಳೆ ಸುತ್ತೋರ್ದು ಕಂಟನ್. ಹಿಂಗೈತೆ ನೋಡ್ರಿ ಒಲಿ ಊದೋದು. ಚಿಕ್ಕೊಲ್ಲ ಎಷ್ಟು ಉದ್ದದವು. ಇವಾಗ ಕಟಿಂಗ್ ಮಾಡ್ಸ್ಕೊಂಬರಕ್ಕೆ ಹೊಂಟಾಳ. ಅವಾಗ ಹೆಂಗೆ ಕಾಣಿಸ್ತಾಳೆ, ಇವಾಗ ಹೆಂಗೆ ಕಾಣಿಸ್ತಾಳ ಅಂತ <laughs> ನೋಡ್ಬೇಕು. ಕಟಿಂಗ್ ಮಾಡ್ಸ್ಕೊಂಬರಕ್ಕೆ ಇನ್ನೇನು ಬ್ಯಾಸಿಗೆ ಬಂತಲ್ಲ, ಹಂಗಾಗಿ ಹೇರ್ ಕಟ್ ಮಾಡಿಸ್ಬೇಕಂತ. ಈಕಿಗೆ ಇಷ್ಟ ಇಲ್ಲ ಅದು ಹೇರ್ ಕಟ್ ಮಾಡ್ಸೋದು ಅಲ್ಲ ಚಿಂತ.
ಹ್ಞೂ
ಹಂಗಾಗಿ ಬಿಸಿಲು ಜಾಸ್ತಿ ಮಾಡಿಸ್ಬೇಕಂತ ತಲೆ ಸ್ನಾನ ಮಾಡಿದ್ದೀನಿ. ಇವಾಗ ಹೋಗ್ಕಾಳ, ಹೋಗಿ ಅವ್ರ ಮಮ್ಮಿ ಜೊತೆಗೆ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಬರ್ತಾಳೆ. ಬೇಜಾರಾಕತ್ತಲ್ಲ, ಮಾಡ್ಸೋದು ಬೇಡಲ್ಲ, ಮಾಡ್ಸೋಣ ಬೇಡ,
ನಿನ್ನ ಇಷ್ಟ.
ನಿನ್ನ ಇಷ್ಟ, ನಿನ್ಗೆ ಇಷ್ಟ. ಹೋಗು, ಸ್ಟಿಕ್ಕರ್ ಹಚ್ಚ ಕುಂಕುಮ ಹಚ್ಕೊಂಡು ಹೋಗು. ಪಾಪ ಹುಡುಗಿ ಕೂಲ್ದ. ಯಾಕೆ ಕಟಿಂಗ್ ಮಾಡ್ಸ್ಕೊಂತಿ?
ಸಿ
ಹಾಂ, ಸಿ ಕಟಿಂಗ್ ಚೆನ್ನಾಗಿ ಕಾಣಿಸುತ್ತಾ?
ಸಿ ಕಟ್ಟಿಂಗು.
ಹ್ಞೂ, ಕುಂಕುಮ ಹಚ್ಚು ಹೋಗು.
ಎಲ್ಲಿ ಎಲ್ಲಿ
ಅಲ್ಲೈತೆ ನೋಡು ಫ್ರಿಜ್ಜಿ ಮೇಲೆ ಹಚ್ಕೊಂಡು ಒಂದು ಹತ್ರ ಇಡಲ್ಲ, ಹುಡುಕಿ ಆಡ್ತೀರ ಆಮೇಲೆ.
ಇಲ್ಲಮ್ಮ.
ಸಿಗ್ಲಿಲ್ಲ.
Karnataka three dimension agriculture, increase state income, increase in population,
ಎಷ್ಟು ಸಣ್ಣದು ಹಚ್ಕೊಂತ ಓಡ್ರು, ಕಾಣಿ ಕಣ್ಣಿಗೆ ಕಾಣಂಗಿಲ್ಲ, ಅಷ್ಟು ಸಣ್ಣದು ಹಚ್ಕೊಂತ
transport facilities, unemployment,
ಕಾಣ್ತತ ನಿನಗೊಂಬವ್ವ.
effectiveness, social infrastructures, inequality ಅಂದರೆ inequality income, inequality income and
ಬಾ ಯಾಡು ಬಾ.
ಹ್ಞೂ.
ಹ್ಞೂ, ಸಾಕು ಬಿಡು,
poverty, rapid growth of population, problems of unemployment, lack of efficiency and human capital.
ಕಾಣಿಸ್ತತೆ.
ಅವಳದು ಭಾನುವಾರ ಬರ್ತಡೇ ಇರೋದ್ರಿಂದ ಹೇರ್ ಕಟ್ ಮಾಡ್ಸೋಣ, ಚೆನ್ನಾಗಿ ಕಾಣಿಸುತ್ತೆ, ಅದರ ಬೇಸಿಗೆ ಟೈಮ್ ಬಂತಲ್ವ, ಹಾಗಾಗಿ ಮಾಡ್ಸೋಣ ಅಂದ್ಕೊಂಡೆ. ಅವಳನ್ನ ಕಳಿಸಿದೆ ನಾನು. ಇಲ್ಲಿ ಅಕ್ಕಿ ರುಬ್ತಾ ಇದ್ದೀವಿ, ಯಾಕಂದರೆ ನಾಳೆ ಅಮಾವಾಸ್ಯೆ ಇರೋದ್ರಿಂದ ದೋಸೆಗೆ ಅಥವಾ ಪಡ್ಡೆಗೆ ಪಡ್ಡು ಮಾಡಬೇಕು ಅಂತಂದ್ಬಿಟ್ಟು ಅಕ್ಸ್ ಅಕ್ಕಿನ ಮಿಕ್ಸಿ ಹಾಕ್ತಿದ್ದೀನಿ. ಇಲ್ಲಿ ಪುಷ್ಪ ದೀಪ ಹಚ್ತಿದ್ದೆ ದೇವ್ರಿಗೆ. ಟೀ ಕೂಡ ಇಟ್ಟಿದ್ದೀನಿ ಇಲ್ಲಿ.